ನನ್ನ ಹೆಸರು ತೀರ್ಥೇಶ್ ಅಂತ, ಆ, ವರ್ಣತರಂಗ ಚಿತ್ರದ ನಿರ್ದೇಶಕ. ಹಾಗೆ ಬಂದಿರೋ ನಮ್ಮ ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ಮಿತ್ರರಿಗೂ ಸ್ವಾಗತ ಕೊಡ್ತೇನೆ. ಹಾಗೆ ನಾನು ಬಂದಿರೋ ಫ್ರೆಂಡ್ಸ್ ಎಲ್ರಿಗೂ ಸ್ವಾಗತ ಕೊಡ್ತೇನೆ. ವರ್ಣತರಂಗ ಆ, ಒಂದು suspense, crime suspense film. Actually Tilak ಅವರು ನಮ್ದು ಮೇಜರ್ ರೋಲ್, ಮೈನ್ ರೋಲ್ ಅವರೇ ಮಾಡಿದ್ದಾರೆ ಹೀರೋ ಆಗಿ. ಹಂಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ ಸಿನಿಮಾದಲ್ಲಿ. ಇವಾಗಲೇ ಹೇಳಿದ್ರೆ ಏನು ನೆಕ್ಸ್ಟ್ ಸಿನಿಮಾದಲ್ಲಿ ಹೇಳಕ್ಕೆ ಏನಿರಲ್ಲ. ಆ, ಆಮೇಲೆ ಮೂರು ಸಾಂಗ್ ಆಕಾಶ್ ರೆಡ್ಡಿ ಮತ್ತೆ ಯಶವಂತ್ ಭೂಪತಿ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಅದು ಫಸ್ಟ್ ಸುಖ ಸುಖ ಸಾಂಗಿಗೆ ನಾಗ್ V N Nag V N V N V N V N V N Swamy ಹ್ಮ್, Bagepalli ಅವರು ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಆ, ಬಂದ್ಬಿಟ್ಟು ಆ, ಅಪ್ಪ ಸಾಂಗಿಗೆ ನಮ್ಮ ಮಿಥುನ್ ಸುವರ್ಣ ಅವರು ಲಿರಿಕ್ ಲಿರಿಕ್ಸ್ ಬರ್ದಿದ್ದಾರೆ. ಹಾಡಿರೋರು ವೈಶಾಖ್ ಅಂತ ಹೇಳ್ಬಿಟ್ಟು. ಹಂಗೆ ಇನ್ನು ಮೆಲೋಡಿ ಸಾಂಗಿಗೆ ನಮ್ಮ ಆಕಾಶ್ ಅವರೇ ಬರ್ದಿದ್ದಾರೆ ಮ್ಯೂಸಿಕ್. ವರ್ಣತರಂಗ ಅಂದ್ರೆ ಬಣ್ಣಗಳ ಅಲೆಗಳು. ಒಬ್ಬ ವ್ಯಕ್ತಿಗೆ ಎಷ್ಟು ಎಷ್ಟು ಕಲರ್ ಹಾಕ್ಬಿಟ್ಟು ಲೈಫಲ್ಲಿ ಇರ್ತಾನೆ ಅನ್ನೋದೇ ವರ್ಣತರಂಗದ್ದು ಟೈಟ್ಲದು ಮೀನಿಂಗ್. ಸಿನಿಮಾದಿಂದ ಒಬ್ಬ ವ್ಯಕ್ತಿ ಎಷ್ಟು ಕಲರ್ಫುಲ್ ಆಗಿ ಅವ್ನ್ ನಿಜ ಜೀವನದಲ್ಲಿ ಹೆಂಗಿರ್ತಾನೆ, ಕಲರ್ಫುಲ್ ಆಗಿ ಎಷ್ಟು ಅವ್ನು ಬ್ಯಾಡ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೆ, ಇನ್ನೊಂದು ರಿವೆಂಜ್ ಹೆಂಗ್ ತಗೋತಾನೆ, ಇದ್ರದ್ದೇ ಸ್ಟೋರಿ ಇರೋದು ಸರ್.
ಬೇಸಿಕಲಿ ನಾನು ಬೆಳ್ತಂಗಡಿಯಿಂದ ಬಂದಿರೋನು. ಸೊ ಇದು ನನ್ನ ಮೂರನೇ ಸಿನಿಮಾ. ಸೊ ತೀರ್ಥೇಶ್ ನನ್ನ ಕಸಿನ್ ಬ್ರದರೇ. ಸೊ ನಾವು ಫಸ್ಟ್ ಸಿನಿಮಾ ಕನಸು ಮಾರಾಟಕ್ಕೆ ಮಾಡಬೇಕಾದ್ರೆ, ಸೊ ಅದೊಂದು ಸ್ಮಿತೇಶ್ ಬಾರ್ಯ ಮತ್ತು ಅನೀಶ್ ಆ, ಪೂಜಾರಿ ಅಂತ ಅಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳವ್ರದ್ದು. ಸೊ ಅವರು ಅನೀಶ್ ಪೂಜಾರಿ ಅವ್ರನ್ನ ಒಂದು ಸ್ಟೇಜಿಗೆ ತಂದಿರುವಂಥ ಸಿನಿಮಾ ಅದು. ಸೊ ಸೆಕೆಂಡ್ ಮಾಯೆ ಅಂತ ತುಳು ಟಾಕೀಸ್ ಆಪಲ್ಲಿ ಮಾಡಿರೋದು. ಇದು ಮೂರನೇ ಸಿನಿಮಾ ನಮ್ಮದು. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, I enjoyed a lot. So personal ಆಗಿ ನಾನು ತಿಲಕ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ ಹೇಳಬೇಕು ಅಂತ ಇದ್ದೀನಿ, because he's A Hartley ಅಷ್ಟು ಬ್ಯೂಟಿಫುಲ್ ಪರ್ಸನ್ ಅಂತಂದರೆ, ನನಗೂ ಡೈರೆಕ್ಟರ್ ಗೊತ್ತಿರ್ಬೋದು ತಮ್ಮ ತಮ್ಮೆಲ್ಲರಿಗೆ. ಪ್ರೊಡ್ಯೂಸರ್ಗೂ ಡೈರೆಕ್ಟರ್ ಯಾವಾಗೂ ಹಾವು ಮುಂಗುಸಿ ಹಂಗೆ ನಡೀತಾ ಇರುತ್ತೆ. But the thing is, we had enjoyed the shooting, we enjoyed the things. At the same time, Tilak ಅವ್ರಿಗೆ ನಾನು ಯಾವಾಗ ಜಸ್ಟ್ ಕಾಲ್ ಮಾಡಿ ಏನಾದರೂ, ಅಂದರೆ ನಂದು ಬೇರೆ ಆಯಿಲ್ ಬಿಸ್ನೆಸ್ ಆದ್ರೂ ಸಿನಿಮಾ ಬಗ್ಗೆ ಒಂದು ಪ್ಯಾಷನ್ ಇಟ್ಟಿರೋದ್ರಿಂದ ತಿಲಕ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ, what we ha can do, what we can not to do ಅಂತ ಅಂದ್ಬಿಟ್ಟು. So he was guiding a lot. So thank you, Tilak. At the same time, Bajrangi Prasanna. So ಅವ್ರು ಯಾವಾಗಲೂ ನನ್ನ ಅಣ್ಣ ಅಂತ ಅಂತಲೇ ಹೇಳಿ ಹೇಳ್ತಾರೆ. ಆದರೆ ನಮ್ಮ ತುಳುದಾರೆ. ಸೊ ನಮ್ಮ ಪುತ್ತೂರು ವಿವೇಕಾನಂದ ಇದರಲ್ಲಿ. Thank you Prasannaji. And my brother ವರ್ಧನ್. ಸೊ ನಂದು ವರ್ಧನ್ ಅವ್ರದ್ದು ಬಹಳ ಆತ್ಮೀಯ ಸ್ನೇಹಿತರು. ನಾನು ಬ್ಯಾಂಗ್ಳೂರಿಗೆ ಬಂದರೆ ಸಾಕು, ಫಸ್ಟ್ ವರ್ಧನ್ಗೆ ಕಾಲ್ ಮಾಡಿ, ಸೊ ಯಾವ ಹೋಟೆಲ್ಗೆ ಹೋಗೋಣ, ಯಾವ ಊಟಕ್ಕೆ ಹೋಗೋಣ, ಏನಂತ ಅಂದ್ಬಿಟ್ಟು ಗೈಡ್ ಗೈಡೆನ್ಸಲ್ಲಿ ತೊಗೊಂಡು ನಾವು ಬಂದಿರುವಂಥ ನಾವು days. So thank you Vardhan for everything and all. And ಮೇಘನಾ ಇಸ್ ನಮ್ಮ ಗೌಡ್ರೆ. So she's also thank you ಮೇಘನಾಜಿ for everything and all. And the guest ಬಗ್ಗೆ ಹೇಳಬೇಕು ಅಂತ ಅಂದರೆ ಎಲ್ಲರೂ ಏನು ಹೇಳಬೇಕಂತ ಇಲ್ಲ. ಅಂಜಮ್ಮ ಅಂಜನಪ್ಪ ಸರ್, thank you Anjanappa G. ತಮಗೆ ಲಾಸ್ಟ್ ಟೈಮ್ ಮಿಥುನ್ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ತಮ್ಮ ಆದಂಥ ಮಿಥುನ್ ಅವರು ಇದ್ದಾರೆ, ರಾಜನಿವಾಸ ಡೈರೆಕ್ಟ್ರು. ಸೊ ಅಂಜನಪ್ಪ ಸರ್, ನಾವು ಒಂದು ಅಂದರೆ ತಾವು ವೇದಿಕೆಯಲ್ಲಿ ಹೇಳಬೇಕು ಅಂತಂದರೆ ಕನ್ನಡ ಸಿನಿಮಾ ನಾವು ಹೋರಾಡ್ಕೊ ಹೋರಾಡ್ಕೊಂಡೇ ಮಾಡ್ಕೊಂಡು ಬಂದಿರುವಂಥ ಸಿನಿಮಾ ತಮಗೂ ಗೊತ್ತಿದೆ.
ಸರ್, ಈ ಕಡೆ ತಿರ್ಕೊಳ್ಳಿ, ನೀವು ಇಲ್ಲಿ ತಿರ್ಕೊಳ್ಳಿ.
ನಮಗೆ ಪರ್ಮಿಷ್ ಪರ್ಮಿಷನ್ ತಗೊಳ್ಳೋಕ್ಕೂ ನಮಗೂ ಅಷ್ಟು ಇದಾಗ್ಬಿಟ್ಟಿದೆ. ಸೊ if you ನೀವು ಕನ್ನಡ ಸಿನಿಮಾ ಅಂತ ಅಂತ ಹೇಳಿ ಏನಾದ್ರು ಪರ್ಮಿಷನ್ ಹೇಳೋದಾದರೆ ನಿಮ್ಮ ರೇಟ್ಸ್ ತೆಲುಗು ಸಿನಿಮಾ, ತಮಿಳು ಇವ್ರಿಗೆ ಕಂಪೇರ್ ಮಾಡಿದ್ರೆ ಕನ್ನಡದವ್ರಿಗೆ ರೇಟ್ಸ್ ಒಂಥರ ಗಗನಕ್ಕೆ ಇದ್ದಂಗೆ ಆಗ್ಬಿಟ್ಟಿದೆ. ಸೊ
ಎಲ್ಲಿ ಎಲ್ಲಿ ಸರ್ ಅದು?
ನಾನು ಹೇಳಬೇಕು ಅಂತ ಅಂದರೆ ಯಾವುದೇ ಪ್ರತಿಯೊಂದು ನೀವು ಎಲ್ಲ ರೀತಿಯೊಂದು ನೋಡಬೇಕು ಅಂತ ಅಂದರೆ ಅದು ಒಂದೊಂದೇ ಅಂತ ಇಲ್ಲ. ಸೊ ಅಂಜನಪ್ಪ ಸರ್ ತುಂಬ ಚೆನ್ನಾಗಿ ಗೊತ್ತಿದೆ, ಅದ್ರ ಬಗ್ಗೆ ನಾವು ಒಂದು we have discussing that one. Thank you Anjanappa sir for coming and blessing us. Varadaji so making ಇದಕ್ಕೆ ನಾವು ತೆಲುಗು ರೈಟ್ಸ್ಗೆ ವರ್ಧಾಜಿ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಸೊ ಈ ಅವ್ರ ಜೊತೆನೂ ನಮ್ಮದು ಬಿಸ್ನೆಸ್ ಟಾಕ್ ನಡೀತಾ ಇದೆ. ಸೊ ವೇದಿಕೆಯಲ್ಲಿರುವಂಥ ನಮ್ಮ ಬಂಜಾರ ಸಿನಿಮಾ ಬಂಜಾರ ಇದು ರಾಜ್ಯ ಅಧ್ಯಕ್ಷರು ಗೋಪಾಲಯ್ಯ ಅವರು ಇದ್ದಾರೆ, ಆತ್ಮೀಯ ಸ್ನೇಹಿತರು. Thank you for coming. And ನಮ್ಮ ಸುವರ್ಣ ನಮ್ಮ ತುಳು ಬಲಿಪೆ ಸಿನಿಮಾದ ಪ್ರೊಡ್ಯೂಸರ್ ಸುವರ್ಣ ಅವರು ನಮ್ಮ ನಮ್ಮ ತುಳು ರಂಗದಲ್ಲೇ ಅದ್ಭುತವಾದ ವ್ಯಕ್ತಿತ್ವ ಇರುವಂಥ G. Thank you, thank you for coming. And ನಮ್ಮ ಬಾಯ್ಸ್ ಅಂತ ಏನು ಹೇಳೋದು, ಸೊ ಲಿರಿಕ್ಸ್ ಬರೆದಿರೋದು ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಹೇಳಬೇಕು ಅಂತಂದರೆ be be frank with you and be truthful for you. ನಾನು ಇವತ್ತು ಅಂತಂದರೆ ಶೂಟಿಂಗ್ಗೆ ಒಂದು ಎರಡು ದಿವಸ ಮೂರು ದಿವಸ ಹೋಗಿರೋದಷ್ಟೇ. So everything our boys itself they have done all the great job. Even though my music directors ಆದರೂ ಸಹ ಈ ಒಂದು ಕಾರ್ಯಕ್ರಮಕ್ಕಾಗಲಿ, ಯಾವುದೇ ಒಂದು ಡೈರೆಕ್ಷನ್ಸ್ ಟೀಮ್ಗಾಗಲಿ, ಯಾವುದೇ ಒಂದು ವಸ್ತು ಬೇಕಾಗಿರಾದರೂ ಜಸ್ಟ್ these the boys ಅವರು ನಮಗೆ ಈ ಒಂದು ಸಿನಿಮಾ ಈ ಮಟ್ಟಕ್ಕೆ ಬರಲಿಕ್ಕೆ ಎಲ್ಲ ರೀತಿ ಕಾರಣ. ಮತ್ತು ನನ್ನ ತಮ್ಮನ ಬಗ್ಗೆ ಹೇಳಬೇಕು ಅಂತ ಇಲ್ಲ. ಸೊ is ಒಂದು ಫಸ್ಟ್ ಟ್ಯಾಲೆಂಟ್ ಇದೆ, ಎವ್ರಿಥಿಂಗ್ is the thing. ಅದನ್ನು ಹೊರಗಡೆ ತರಲಿಕ್ಕೆ ಬಂದು ಕೇಳ ಕೇಳ್ಕೊಂಡಿದ್ದ. ಸೊ ಅದಕ್ಕೆ ಆಯ್ತಪ್ಪ, ಇನ್ನು ನಮ್ಮ ನಮ್ಮ ತುಳುವಲ್ಲಿ ಅಂತೀವಿ, ನಮ್ಮ ಅಪ್ಪೆ ಉಳ್ಳರೆ ಸೊ ಆರೆ ತೂಪರ್ಪು ಅಂತಂತ ಹೇಳಿ. ಸೊ ತೀರ್ಥೇಶ್ ಈ ಒಂದು ಸಿನಿಮಾಯಿಂದ ಇನ್ನೂ ಇನ್ನೂ ಹದಿನಾರು ಸಿನಿಮಾ ಒಳ್ಳೆ ಮೂಡು ಬರಲಿ ಅಂತಂತ ಕೇಳಿ. Thank you G for coming each and everythings. Thank you sir, thank you for.
ಎಲ್ರಿಗೂ ನಮಸ್ಕಾರ. ಹಾಗೆ ಇಲ್ಲಿ ಬಂದಿರುವ ಮಾಧ್ಯಮ ಮಿತ್ರರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಆ್ಯಂಡ್ ಡೈರೆಕ್ಟರ್ ಆದಂಥ ತೀರ್ಥೇಶ್ ಕೊಗ್ನೇರ್ ಅವ್ರಿಗೆ, ಹಾಗೆ ಪ್ರೊಡ್ಯೂಸರ್ ಆದಂಥ ಶಿವಕುಮಾರ್ ಸರ್ಗೆ, ನನ್ನ ಗುರುಗಳಾದಂತಹ ಯಶವಂತ್ ಭೂಪತಿ ಸರ್ ಅವರ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಇವತ್ತೊಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಂತಿದ್ದೀನಿ. ಆ್ಯಂಡ್ ಅವತ್ತು ನಮ್ಮ ಮಮ್ಮಿ ಒಂದು ಮ್ಯೂಸಿಕ್ ಕ್ಲಾಸ್ಗೆ ನಾನು ಇವ್ರ ಹತ್ರ ಸೇರಿಸ್ದಾಗ್ಲೇ ಅವ್ರ ಹತ್ರನೇ ಕಲ್ತು ಇವತ್ತು ಅವ್ರ ಹತ್ರನೇ ಮ್ಯೂಸಿಕ್ಸ್ ಮಾಡಿಕೊಂಡು ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೀನಿ. ಬಲಿಪೆ ಆಗಿರ್ಬೋದು, ವರ್ಣತರಂಗ ಆಗಿರ್ಬೋದು, ಹಲವಾರು ಸಿನಿಮಾಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ್ಯಂಡ್ ಸಾಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಾಲ್ ಮಾಡಿಬಿಟ್ಟು ಹೇಳಿದ್ರು ನನಗೆ ಈ ಥರ ಒಂದು ವರ್ಣತರಂಗಗೆ ಸಾಂಗ್ ಮಾಡಬೇಕು, ಫಸ್ಟ್ ಒಂದು ಲವ್ ಸಾಂಗ್ ಒಂದು ಮಾಡಬೇಕು ಅಂತ ನನಗೆ ಚಿಕ್ಕದಾಗಿ ಒಂದು ಸ್ಟೋರಿ ಹೇಳಿದ್ರು. ನನಗೆ ಅದರಲ್ಲಿ ಅರ್ಥ ಆಗಿದ್ದು ಬಂದ್ಬಿಟ್ಟು ಅವ್ರ ಸ್ಟೋರಿ ಹೇಳಿದ್ದು ಒಂದು ಹಳೆ ಸಾಂಗ್ ಒಂದು ಜ್ಞಾಪಕ ಆಯಿತು. ಈ ಹಿಂದಿನಲ್ಲಿ ಬೇಕಾಯಲ್ಲಿ ಸಾಂಗ್ ಇದೆ, ಆ ಸಾಂಗ್ ಜ್ಞಾಪಕ ಆದಾಗ ನನಗೆ ಈ ಥರ ಬೇಕು ಅಂತ ಹೇಳಿದ್ರು. ಓಕೆ, ಟ್ರೈ ಮಾಡೋಣ ಅಂತ ಹೇಳಿದಾಗ ಟ್ರೈ ಮಾಡ್ತಾ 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 ಅವ್ರಿಗೂ ಸಾಂಗ್ ಕಲಿಸ್ತಾನೆ ಇದ್ದೆ. ಬಟ್ ಅವ್ರಿಗೆ ಎಷ್ಟೋ ಸಾಂಗ್ಸ್ ಕಲಿಸಿದ್ದೀನಿ, ಎಲ್ಲ ರಿಜೆಕ್ಟ್ ಆಗಿತ್ತು. ಬಟ್ ಒಂದು ಟೈಮ್ ಅದು ನಾನು ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡು ಇಷ್ಟನೂ ಪಟ್ಟು ಒಂದು ಟ್ಯೂನ್ ಕಳಿಸ್ದೆ. ಬಟ್ ದೇವ್ರ ಮೇಲೆ ಆಣೆಗೂ ಅದು ಫೈನಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. Thank you so much sir ಅದನ್ನು ಫೈನಲ್ ಮಾಡಿದ್ದಕ್ಕೆ. ಆ್ಯಂಡ್ ಲಿರಿಸಿಸ್ಟ್ ಅಂತ ಹುಡುಕ್ಬೇಕಾದ್ರೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಅಶೋಕ್ ಸರ್ ಅವರು ಲಿರಿಕ್ಸ್ ಕೂತ್ಕೊಂಡ್ವಿ ಒಂಥರ ಬೆಳಕಿನ ಕವಿತೆ ಸಾಂಗಿಗೆ. ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ವೈಶಾಖ್ ಅವ್ರು ಚೆನ್ನಾಗಿ ಹಾಡಿದ್ದಾರೆ, ಇದಕ್ಕೆ ವಾಯ್ಸ್ ಕೊಟ್ಟಿದ್ದಾರೆ ವೈಶಾಖ್. ಆ್ಯಂಡ್ ಮೇಘನಾ ಮೇಘನಾ ಅಲಿಯಾಲ್ ಅವರು ಹಾಡಿದ್ದಾರೆ. ಆ್ಯಂಡ್ ತಿಲಕ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಕ್ಯಾರೆಕ್ಟರ್ ತಿಲಕ್ ಸರ್ದು ಅವರು ಹೀರೋ ಆಗಿದ್ದಾರೆ ಈ ಮೂವಿಗೆ. ಅಲ್ಲಿವರೆಗೂ ನನ್ಗೆ ವರ್ಣತರಂಗ ಅಂದಾಗ ತಿಲಕ್ ಸರ್ ಅವ್ರು ಹೀರೋ ಅಂತ ನನ್ಗೆ ಹೇಳಿರ್ಲಿಲ್ಲ. ಈ ಥರ ಅವ್ರಿಗೊಂದು ಸಾಂಗ್ ಮಾಡಬೇಕು ಅಂತ ಹೇಳಿದಾಗ ಸ್ಟಾರ್ಟಿಂಗ್ ಅವ್ರದ್ದು ನೋಡ್ತಾ ಇರ್ಬೇಕು, ಉಗ್ರಂ ನೋಡಿದೆ. ಉಗ್ರಂ ನೋಡಿದಾಗ ರಾನೇ ತೋರಿಸಿದ್ದಾರೆ, ಬಟ್ ಇವ್ರಿಗೆ ಮೆಲೋಡಿ ತೊಗೊಂಬರೋದು ಹೆಂಗೆ ಅಂತ ನಾನು ಸ್ವಲ್ಪ ಯೋಚನೆ ಮಾಡ್ಬೇಕು, ಚೂರು ಕಷ್ಟನೇ ಆಯಿತು. ಆ್ಯಂಡ್ ಅವರೊಂದು ಸ್ಮೈಲ್, ಆ ಸ್ಮೈಲಿಂದ ಒಂದು ಸಾಂಗ್ನ ಹುಟ್ಟಿದ್ದೇನೆ ಒಂಥರ ಬೆಳಕಿನ ಕವಿತೆ. And thank you so much ನಿಮ್ಮೆಲ್ಲರಿಗೂ ಒಂದು ಇಲ್ಲೊಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಂತಿರೋದಕ್ಕೆ. ಇನ್ನು ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ನಮ್ಮ ಮೇಲಿದ್ರೆ ಇನ್ನೂ ನಿಮಗೂ ಖುಷಿ ಪಡಿಸ್ತಾ ಇರ್ತೀವಿ ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟು. ಹಾಗೆ ಈಗ ನಮ್ಮ ಗುರುಗಳಾದಂಥ ಯಶವಂತ್ ಅವರು ಮಾತಾಡ್ತಾರೆ.
ಥರ ಇಲ್ಲ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಶಿಷ್ಯ ಆಕಾಶ್ ರೆಡ್ಡಿ ಆ್ಯಕ್ಚುಲಿ ಕೀಬೋರ್ಡ್ ಕಲಿಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ಕ್ಲಾಸಿಗೆ ಜಾಯ್ನ್ ಆಗಿದ್ದು. ಇವತ್ತು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇಬ್ಬರು ಜೊತೆಯಾಗಿ ನಾವು ಮ್ಯೂಸಿಕ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಬಲಿಪೆ ಅಂತ ಒಂದು ಫಿಲ್ಮ್ಗೆ ಮ್ಯೂಸಿಕ್ ಮಾಡಿದ್ವಿ. ಅದಕ್ಕೆ ಪ್ರೊಡ್ಯೂಸರ್ ಇಲ್ಲೇ ಕೂತಿದ್ದಾರೆ. ಹಾಂ ಸರ್, ಹಾಂ, ಬಲಿಪೆ ಅನ್ನೋ ಫಿಲಮ್ ತುಂಬ ಚೆನ್ನಾಗಿ ಬಂತು. ಅದರಲ್ಲಿ ಸಾಂಗ್ಸು ತುಂಬ ಚೆನ್ನಾಗಿ ಬಂತು, ರೀ ರೆಕಾರ್ಡಿಂಗು ತುಂಬ ಚೆನ್ನಾಗಿ ಬಂತು, ಫಿಲಮು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ, ಈಗ ನಮ್ಮ ಹೊಸ ಫಿಲಮ್ ಈಗ ವರ್ಣತರಂಗ, ಅದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ ನಾನು thank ಹೇಳಕ್ ಬರ್ತೀನಿ, ಮತ್ತು ನಮ್ಮ ಡೈರೆಕ್ಟರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹಾಡುಗಳಂತೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಸಿಂಗರ್ಸು ಚೆನ್ನಾಗಿ ಹಾಡಿದ್ದಾರೆ, ಚಂದನ್ ಶೆಟ್ಟಿ ಅವರು ಚೆನ್ನಾಗಿ ಹಾಡಿದ್ದಾರೆ, ಮತ್ತು ವೈಶಾಖ ಮತ್ತು ಮೇಘನಾ ಅಡಿಯಾಳ್ ಅವರು ಅವರು ಚೆನ್ನಾಗಿ ಹಾಡಿದ್ದಾರೆ. ಪಿಕ್ಚರೈಸೇಷನ್ ತುಂಬ ಚೆನ್ನಾಗಿ ಬಂದಿದೆ. ಹೀಗಾಗಿ ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ, ನೋಡಿ ಎಲ್ಲ ಸಕ್ಸಸ್ ಮಾಡಬೇಕು ಅಂತ ಬಿಟ್ಟು ಕೇಳ್ಕೊತೀನಿ. Thank you.
ಬಂದಿರುವಂಥ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬ thank you. ಒಂದಷ್ಟು ಸಿನಿಮಾಗಳಲ್ಲಿ ನಟನ ಕೆಲಸಗಳು ನಡೀತಿರ್ತದೆ, ಆದರೆ ನಮ್ಮ ಊರಿನ ಕಡೆ ನಡೆಯುವಂಥ ಸಿನಿಮಾಗಳಲ್ಲಿ ಕೆಲಸ ಮಾಡೋದಂದ್ರೆ ತುಂಬ ಪರ್ಸ್ನಲ್ ಆಗಿ ಖುಷಿ ಕೊಡುವಂಥ ವಿಷಯ. ಅದೇ ರೀತಿ ವರ್ಣ ತರಂಗದಲ್ಲಿ ನನ್ನ ಎಪಿಸೋಡ್ ಕಂಪ್ಲೀಟು ನಮ್ಮ ಊರ ಕಡೆನೇ ಶೂಟಿಂಗ್ ಆಯಿತು. ಒಂದಷ್ಟು ಸಿನಿಮಾಗಳಲ್ಲಿ ಬರೀ ನೆಗೆಟಿವ್ ಶೇಡೇ ಮಾಡಿದ್ದೆ. ಆ, ಈ ವರ್ಣತರಂಗ ಚಿತ್ರದಲ್ಲಿ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಒಂದು ಬ್ರಿಟಿಷರ ಕಾಲಘಟ್ಟದಲ್ಲಿ ನಡೆಯುವಂಥ ಎಪಿಸೋಡಲ್ಲಿ ಒಬ್ಬ ಆಯುರ್ವೇದಿಕ್ ಪಂಡಿತನ ಪಾತ್ರ ನಂದು. ಆ್ಯಂಡ್ ಪಾತ್ರ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಆದಂಥ ಶಿವಕುಮಾರಣ್ಣ ತುಂಬ thank you. And Balu ಸರ್ಗೂ ತುಂಬ thank you ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ. ಆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ವರ್ಣ ತರಂಗದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಮೊದಲಿಗೆ ಎಲ್ರಿಗೂ thank you ಬಂದಿದ್ದಕ್ಕೆ. ವರ್ಣ ತರಂಗ hacker roll, thank you sir. Hacker ಅದೇ ಸಿಕ್ಕಾಪಟ್ಟೆ ಎಜುಕೇಶನ್ ಮಾಡಿರ್ಬೇಕು, ತುಂಬ ಓದಿರ್ಬೇಕು. ಅನ್ಫಾರ್ಚುನೇಟ್ಲಿ ನಾನು ಅನ್ಎಜುಕೇಟೆಡ್ ಆ್ಯಕ್ಚುಲಿ. ನನಗೆ ಇಂಗ್ಲೀಷ್ ಇಂಗ್ಲೀಷಲ್ಲಿ ಅಷ್ಟೆಲ್ಲ ಬರಲ್ಲ ಆ್ಯಕ್ಚುಲಿ. ಬಟ್ ಆ ಥರದೊಂದು ಪಾತ್ರ ನನ್ನ ಕೈಲಿ ಮಾಡಿಸಿದ್ದಾರೆ ಆ್ಯಕ್ಚುಲಿ. ಇಂಗ್ಲೀಷೆಲ್ಲ ಮಾತಾಡ್ಸಿದ್ದಾರೆ. ನಾನು ಕಷ್ಟಪಟ್ಟು ಕಲಿತು ಈ ಪಾತ್ರಕ್ಕೋಸ್ಕರ ಒಂದು ಅಂದರೆ ಒಂದು ಏನೇನು ಈ ಪಾತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಲಿತು ಮಾಡಿದ್ದೀನಿ ಆ್ಯಕ್ಚುಲಿ. ಈ ಪಾತ್ರ ಅಂದರೆ ಈ ಪಾತ್ರ extraordinary role actually. Tilak sir ಜೊತೆ ಇಡೀ ಥ್ರೋಟ್ ಸಿನಿಮಾ ಕ್ಯಾರಿ ಕ್ಯಾರಿ ಆಗುತ್ತೆ ಸಿನಿಮಾ ಪಾತ್ರ. ತುಂಬಾ ಚೆನ್ನಾಗಿದೆ ಪಾತ್ರ. Thank you sir, ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡು ಈ ಪಾತ್ರ ನಾನು ತೂಗಿಸ್ತೀನಿ ಅಂತ ಹೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಅದಕ್ಕೆ ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಡಬ್ಬಿಂಗ್ ವರ್ಷನ್ ನಾನು ನೋಡಿದ್ದೀನಿ ಅಂತ ಸಿನಿಮಾನ, ತುಂಬಾ ಚೆನ್ನಾಗಾಗಿದೆ ಸಿನಿಮಾ. ಹಾಗೆ ನಮ್ಮ ಶಿವಕುಮಾರ್ ಸರ್ ತುಂಬಾ ಒಳ್ಳೇದಾಗಬೇಕು, ತುಂಬಾ ಒಳ್ಳೆ ನಿರ್ಮಾಪಕರು. ಖಂಡಿತವಾಗ್ಲೂ ಜನ ಈ ಸಿನಿಮಾನ ಕೈ ಹಿಡಿದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡ್ಬೇಕು ಅನ್ನೋ ಕನ್ಸುಗಳಿದೆ. ಬೇರೆ ಬೇರೆ ಹತ್ರ ಆಲ್ರೆಡಿ ಸಿನಿಮಾಗಳು ಮಾತುಕತೆ ನಡೀತಿದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮಾಡಬೇಕು ಅನ್ನೋ ಅಂತೇಳಿ. ಸಖತ್ ಒಳ್ಳೇದಾಗ್ಲಿ ಈ ಸಿನಿಮಾ, ತುಂಬಾ ಒಳ್ಳೇದಾಗ್ಲಿ ಸರ್.
ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರಿಗೆ. ಆ್ಯಕ್ಚುಲಿ ಇವತ್ತು ಬಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ದಿನ. ಆ್ಯಕ್ಚುಲಿ ಒಳ್ಳೇದಾಗಲಿ, ಸಾಂಗ್ಗಳು ತುಂಬ ಚೆನ್ನಾಗಿ ಬಂದಿದೆ. And thank you Tilak sir, very supportive ಆಗಿ ಇಡೀ ಸೆಟ್ಟಲ್ಲಿ ಇಡೀ ಅವ್ರ ಅವ್ರ ಜೊತೆನೇ ಪಾತ್ರ ಹೋಗ್ತಿರೋದ್ರಿಂದ ಆ, ತಿಲಕ್ ಸರ್ ಜೊತೆ I think ಮೂರನೇ ಸಿನಿಮಾ ಆ್ಯಕ್ಟ್ ಮಾಡ್ತಿರೋದು ನಾನು. ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗೆ ಮೇಘನ್ ಅವರು ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಪಿಕ್ಚರ್ಲಿ. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಹಾಗೇನ್ ನಮ್ಮ ಪ್ರಸನ್ನ ಅವರು ಕಾಂಬಿನೇಷನ್ ಇಲ್ಲ, ಬಟ್ ಬೇರೆ ಬೇರೆ ಸಿನಿಮಾ ಕೆಲಸ ಮಾಡಿದ್ವಿ. ಈ ಸಿನಿಮಾ ಅವ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬಂದಿರುವಂತ ಪ್ರತಿಯೊಬ್ಬರಿಗೂ, ಗೆಸ್ಟ್ಗಳಿಗೂ thank you so much ಬಂದಿದ್ದಕ್ಕೆ. Thank you so much. Jai Hind.
Tanvi ಅನ್ನೋ ಒಂದು ಫನ್ನಿ ಕ್ಯಾರೆಕ್ಟರ್ ಆ್ಯಂಡ್ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್, ತುಂಬಾ ಸೀರಿಯಸ್ ಆಗು ಇರುತ್ತೆ. ನೋಡೋರ್ಗೆ ಆ, ಒಂಥರ ಮಿಕ್ಸ್ ತರ ಇರುತ್ತೆ, ಲೈಕ್ ಸೀರಿಯಸ್ ಫನ್ನಿ ಎಲ್ಲ ತರನೂ ಇರುವಂತ ಒಂದು ಮಿಕ್ಸ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. And thank you so much Tilak sir. ನಾನು ಫಸ್ಟ್ ಡೇ ಶೂಟಲ್ಲಿ ತುಂಬಾ ಒಂದ್ ಸ್ವಲ್ಪ ಭಯ ಇತ್ತು, ಹೇಗೆ ಏನು ಅಂತ. ತುಂಬಾ ಕೂಲಾಗಿ ಕೂಲಾಗಿ ಮಾಡಿ ಆಕ್ಟ್ ಮಾಡಿ ಅಂತ ಹೇಳಿದ್ರು. Thank you, ತುಂಬಾ ಖುಷಿ ಆಗ್ತಿದೆ ನಿಮ್ ಜೊತೆ ಆಕ್ಟ್ ಮಾಡಿದ್ದು. ಹಾಗೆ ವರ್ಧನ್ ಅವ್ರ ಜೊತೆ ಸೀಕ್ವೆನ್ಸ್ ತುಂಬಾ ಒಂದ್ ಎರಡ್ ಮೂರ್ ಸೀನ್ ಇತ್ತಲ್ಲ ವರ್ಧನ್ ಅವರೇ, ಅವರು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ಆಕ್ಟ್ ಮಾಡಿದ್ವಿ ಇಬ್ರು. ಆ್ಯಂಡ್ ಮ್ಯೂಸಿಕ್ ಅಷ್ಟೇ, ಆ, ಉಕ್ಕ ಸುಖ ಸುಖ ಅನ್ನೋ ಒಂದು ಸಾಂಗಲ್ಲಿ ಇದ್ದೀನಿ. ಜಸ್ಟ್ ಅದು ಒಂದು because ಒಂದು ಸಾಂಗಲ್ಲಿ ಬರುವಂಥದ್ದಲ್ಲ, ಸ್ಟೋರಿಗೆ ಇಂಪಾರ್ಟೆಂಟ್ ಆಗಿದ್ರಿಂದ ಆ ಸಾಂಗಲ್ಲಿ ನಾನು ಒಂದು ಎಂಟ್ರಿ ಸೀಕ್ವೆನ್ಸ್ ಇದೆ. ಸೊ ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ ಆಲ್ the very best, ಹಾಗೆ ನನಗೂ ಕೂಡ. And thank you so much. ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರ್ತೀರ ನಮ್ಮ ಕನ್ನಡ ಸಿನಿಮಾಗಳಿಗೆ, ಹಾಗೆ ವರ್ಣತರಂಗ ಚಿತ್ರಕ್ಕೂ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲರ ಹಾರೈಕೆ, ಬೆಂಬಲ, ಪ್ರೀತಿ, ಸಪೋರ್ಟ್ ನನ್ನ ಮೇಲೆ ಜಾಸ್ತಿ ಇರಲಿ. Thank you so much.
And of course all the ಗೆಸ್ಟ್ಗೆ ಬಂದಿದ್ದು ತುಂಬಾ thank you. ವರ್ಣ ತರಂಗ, ಮೊದಲನೇದಾಗಿ I want to congratulate Akash Reddy and Yashwant. Today is your your day. ಅವ್ರದ್ದು ಮ್ಯೂಸಿಕ್ ಲಾಂಚ್ ಆಗಿದೆ. ಮೂರು ಹಾಡು ತುಂಬ ಚೆನ್ನಾಗಿ ಬಂದಿದೆ. ನಾನು ಆ, ಬರೀ ಮೆಚ್ಕೊಬೇಕು ಅಂತ ಮೆಚ್ಕೊಂತ ಇಲ್ಲ, ನಿಜವಾಗ್ಲೂ ರೊಮ್ಯಾಂಟಿಕ್ ಸಾಂಗ್ ನಾನು ಕೇಳಿದಾಗ ನಾನು ತೀರ್ಥೇಶ್ ನಮ್ಮ ಡೈರೆಕ್ಟರ್ ಅದೇ ಹೇಳಿದೆ, "Very lovely sounding song, sir, ನಿಜವಾಗ್ಲೂ ಇದನ್ನ ಪ್ರಮೋಟ್ ಮಾಡಿ ಚೆನ್ನಾಗಿ ಮಾಡೋಣ" ಅಂತ ಹೇಳಿದೆ. ಆ್ಯಂಡ್ ಇವತ್ತು ಈ ಒಂದು ಹಂತಕ್ಕೆ ಬಂದು ಈ ಸಿನಿಮಾ ನಿಂತಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಶಿವಕುಮಾರ್ sir. I still remember twenty twenty two, sir, ನಾವು ಭೇಟಿ ಆಗಿದ್ದು. ಈ ಸಿನಿಮಾ ಇಪ್ಪತ್ತ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸಿನಿಮಾ ಶುರುವಾಯಿತು. ಆ, ಈಗ ಟ್ವೆಂಟಿ ಫೈವ್ ತನಕ ಬಂದಿದೆ. Finally we are here for the release of the film, sir. ಒಳ್ಳೇದಾಗ್ಲಿ. ಇದು ನಿಮ್ಮ ಮೂರನೇ ಸಿನಿಮಾ. ಮೂರಲ್ಲ, ಮುನ್ನೂರು ಸಿನಿಮಾ ಮಾಡ್ತಾರೆ ನೀವು. ನಿಮ್ಮ ಅಷ್ಟು ಶಕ್ತಿ ಇದೆ, ನನ್ಗೆ ಗೊತ್ತದು. So I wish you all the very best. And of course ನಮ್ಮ ಟೆಕ್ನಿಕಲ್ ಟೀಮ್, ಮನು ಗೌಡ, ನಮ್ಮ editor, director, music director, set and most important ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇಲ್ಲ ಎಲ್ಲ ಇದ್ರು, ಆ, ಬಾಲಸುಬ್ರಹ್ಮಣ್ಯಂ. ಸೊ ಇವತ್ತು ಈ ಸಿನಿಮಾ ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಆ, ಎಲ್ಲರಿಗೂ ಕೋಆರ್ಡಿನೇಟ್ ಮಾಡಿ, ಎಲ್ಲರ ಹತ್ರನೂ ಆ, ಇಷ್ಟ ಇರಲಿ ಕಷ್ಟ ಇರಲಿ ಸಹಿಸ್ಕೊಂಡು ಕೆಲಸ ಮಾಡಿದ್ದಾರೆ. So I wish you all the very best also. And of course ಯಾವುದೇ ಸಿನಿಮಾ ಬಂದರೂ ನಾವು ಹೇಳೋದು ಒಂದೇ ಮಾತು, ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.